ನಮಸ್ಕಾರ ವೀಕ್ಷಕರೇ, ನೀವು ಯಾವಾಗಲಾದರೂ ಗೂಗಲ್ನಲ್ಲಿ ಏನನ್ನಾದರೂ ಹುಡುಕಿದ್ದೀರಾ ಮತ್ತು ತಕ್ಷಣವೇ ಇದನ್ನು ಹುಡುಕಬಾರ್ದಿತ್ತು ಅಂತ ಅನ್ಕೊಂಡಿದ್ದೀರಾ? ಕೆಲವು ವಿಷಯಗಳು ಮತ್ತೆ ಚಿತ್ರಗಳು, ವೆಬ್ಸೈಟ್ಗಳು ಸಾಮಾನ್ಯವಾಗಿ ಕಾಣಬಹುದು, ಆದರೆ ಅವುಗಳ ಹಿಂದೆ ಇರೋದು ನೀವು ನೋಡಬಾರದಂತಹ ಕತ್ತಲಿನ ಸತ್ಯ. ಇಂದು ನಾವು ನಿಮಗೆ ಹೇಳೋದು ನಿಮ್ಮ ಮೊಬೈಲ್ನಲ್ಲಿ ಎಂದಿಗೂ ಹುಡುಕಬಾರದಂತಹ ಹತ್ತು ವಿಷಯಗಳು. ಯಾಕಂದ್ರೆ ಒಮ್ಮೆ ಹುಡುಕಿದರೆ ಹಿಂತಿರುಗಿ ಮತ್ತೆ ಅಳಿಸಲು ಸಾಧ್ಯವಿಲ್ಲ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಯಾಕೆಂದ್ರೆ ಕೊನೆಯ ವಿಷಯಗಳು ಅಷ್ಟು ಭಯಾನಕವಾಗಿರುತ್ತವೆ. ಹ್ಯಾಕರ್ಗಳಿಂದ ಕೂಡ ದೂರ ಇರಬಹುದು. ಮೊದಲನೇ ವಿಷಯ, ಬ್ಲೂ ವೇಲ್ ಚಾಲೆಂಜ್. ಇದು ಆರಂಭದಲ್ಲಿ ಒಂದು ಸರಳ ಸೋಷಿಯಲ್ ಮೀಡಿಯಾ ಗೇಮ್ ಆಗಿತ್ತು, ಆದರೆ ಅದರ ಹಿಂದೆ ಇತ್ತು ಸಾವಿನ ಆಟ. ಟಾಸ್ಕ್ಗಳ ಹೆಸರಿನಲ್ಲಿ ಜನರಿಗೆ ವಿಚಿತ್ರ ಕೆಲಸಗಳನ್ನು ಮಾಡಿಸುತ್ತಿದ್ದರು. ಒಂದು ದಿನ ಚಿಕ್ಕ ಚಿತ್ರ ಬಿಡಿಸು, ಮತ್ತೊಂದು ದಿನ ನಿನ್ನನ್ನು ನೀನೇ ಕತ್ತರಿಸಿಕೋ, ಅಂತ್ಯದಲ್ಲಿ ಆತ್ಮಹತ್ಯೆ. ವಿಶ್ವದ ನೂರಾರು ಯುವಕರು ಬಲಿಯಾದರು. ಈ ಗೇಮ್ ಅಥವಾ ಅದರ ಲಿಂಕ್ ಹುಡುಕಬೇಡಿ. ಇದು ಆಟವಲ್ಲ, ಇದು ಡಿಜಿಟಲ್ ಬಲೆಯಾಗಿದೆ. ಎರಡನೇ ವಿಷಯ, ಮೋಮೋ ಚಾಲೆಂಜ್. ಒಂದು ವಿಚಿತ್ರ ಮುಖ, ದೊಡ್ಡ ಕಣ್ಣುಗಳು, ಅಸಹಜ ನಗು. ಮಕ್ಕಳ ವಿಡಿಯೋಗಳ ಮಧ್ಯೆ ಇದು ಕಾಣಿಸಿಕೊಳ್ಳುತ್ತಿತ್ತು. ಆ ವಿಡಿಯೋಗಳಲ್ಲಿದ್ದಂತಹ ಲಿಂಕ್ಗಳು ನಿಮ್ಮ ಫೋನ್ ಹ್ಯಾಕ್ ಮಾಡಲು ಬಳಸುತ್ತಿದ್ದರು. ಈ ಮುಖ ಮೂಲತಃ ಜಪಾನ್ ಶಿಲ್ಪದಿಂದ ತೆಗೆದುಕೊಂಡಿದ್ದಾಗಿದ್ದರೂ ಮೋಮೋ ರಿಯಲ್ ವಿಡಿಯೋ ಹುಡುಕಿದರೆ ನಿಮ್ಮನ್ನು ತುಂಬಾ ಅಸ್ವಸ್ಥ ಮಾಡುವಂತಹ ಚಿತ್ರಗಳಿಗೆ ತಲುಪುತ್ತದೆ. ಮೂರನೇ ವಿಷಯ, ಹ್ಯೂಮನ್ ಎಕ್ಸ್ಪೆರಿಮೆಂಟ್ ವೆಬ್ಸೈಟ್. ಕೆಲವು ವೆಬ್ಸೈಟ್ಗಳು ಮಾನವ ಪರೀಕ್ಷೆಗಳ ನಿಜವಾದ ದೃಶ್ಯಗಳು ಎಂದು ಹೇಳುತ್ತವೆ, ಆದರೆ ಬಹಳಷ್ಟು ಅವು ನಕಲಿ ಅಥವಾ ಡಾರ್ಕ್ ವೆಬ್ನ ಬಲೆಯಾಗಿವೆ. ಅವು ತೆರೆಯುತ್ತಿದ್ದಂತೆಯೇ ನಿಮ್ಮ ಮೊಬೈಲ್ನ ಮಾಹಿತಿ ಹ್ಯಾಕ್ ಆಗುವಂತಹ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಕುತೂಹಲ ಒಳ್ಳೆಯದು, ಆದರೆ ಸುರಕ್ಷತೆಗೆ ಮೊದಲ ಆದ್ಯತೆಯನ್ನು ನೀಡಿ. ನಾಲ್ಕನೇ ವಿಷಯ, ಸ್ಕಿನ್ ಡಿಸೀಸಸ್ ಅನ್ಸೆನ್ಸಾರ್ಡ್. ನಿಮ್ಮ ಧೈರ್ಯವನ್ನು ಪರೀಕ್ಷಿಸಬೇಕಾ? ಈ ಪದಗಳನ್ನು ಹುಡುಕಿ ನೋಡಿ ಮತ್ತು ಕ್ಷಣದಲ್ಲೇ ಅದರ ತಪ್ಪಿನ ಅರಿವಾಗುತ್ತದೆ. ಇವು ನಿಜವಾದ ವೈದ್ಯಕೀಯ ಚಿತ್ರಗಳು, ಆದರೆ ತುಂಬಾ ಅಸಹ್ಯ ಮತ್ತು ಮನಸ್ಸು ಅಲುಗಾಡಿಸುವಂತಿರುತ್ತವೆ. ಒಮ್ಮೆ ನೋಡಿದರೆ ಮರೆಯಲು ಸಾಧ್ಯವಾಗುವುದಿಲ್ಲ. ಐದನೇ ವಿಷಯ, dark web hit man service. ಹೌದು, ಹಿಟ್ ಮ್ಯಾನ್ ಸೇವೆ. ಕೆಲವರು ಹೇಳುತ್ತಾರೆ ಡಾರ್ಕ್ ವೆಬ್ನಲ್ಲಿ ನಿಜವಾದ ಹಿಟ್ ಮ್ಯಾನ್ ರನ್ನು ಸುಪಾರಿಗೆ ಪಡೆಯಬಹುದು ಎಂದು. ಆದರೆ ಇದು ನಿಜವಾದ ಕೊಲೆಗಾರರಿಗಿಂತಲೂ ಹೆಚ್ಚು ಅಪಾಯಕಾರ. ಬಹುತೇಕವು ಎಫ್ ಬಿ ಐ ಬಲೆಯಾಗಿವೆ. ಅಂತಹ ಲಿಂಕ್ ತೆರೆಯುತ್ತಿದ್ದಂತೆಯೇ ನಿಮ್ಮ ವಿಳಾಸ ಪತ್ತೆ ಹಚ್ಚಬಹುದು. ದಯವಿಟ್ಟು ಇದನ್ನು ಹುಡುಕಬೇಡಿ. ಆರನೇ ವಿಷಯ, ಝೋಡಿಯಾಕ್ ಕಿಲ್ಲರ್ ಸಿಫೆರ್. ಐವತ್ತು ವರ್ಷಗಳ ಹಿಂದಿನ ಕೊಲೆಗಾರನ ಕೋಡ್ ಇದು. ಅವನ ಸಂದೇಶಗಳನ್ನು ಡಿಕೋಡ್ ಮಾಡಲು ಅನೇಕರು ಪ್ರಯತ್ನಿಸಿದ್ದಾರೆ. ಆದರೆ ಇಂದು ಆನ್ಲೈನ್ನಲ್ಲಿ ಇರುವಂತಹ ಬಹುತೇಕ ಲಿಂಕ್ಗಳು ಹ್ಯಾಕಿಂಗ್ ಪುಟಗಳಾಗಿವೆ. ಆದ್ದರಿಂದ ಕಥೆಯನ್ನು ಓದಿ, ಆದರೆ ಸಿಫೆರ್ ಅನ್ನು ಹುಡುಕಬೇಡಿ. ಏಳನೇ ವಿಷಯ, ಜೆಫ್ the killer. ಒಂದು ಕಪ್ಪು ಹಿನ್ನೆಲೆ, ಬಿಳಿ ಮುಖ, ವಿಚಿತ್ರ ನಗು. ಇದು ಇಂಟರ್ನೆಟ್ನ ಅತ್ಯಂತ ಪ್ರಸಿದ್ಧ ಆರ್ ಆರ್ ಪಾತ್ರ. Jeff the killer real video ಎಂದು ಹುಡುಕಿದರೆ ಕೆಲವು ಲಿಂಕ್ಗಳು ನಿಮ್ಮ ಫೋನ್ಗೆ ವೈರಸ್ ಆಗಿ ತಗುಲುತ್ತವೆ. ಹೀಗಾಗಿ ಅಂತಹ ಕುತೂಹಲಕ್ಕೆ ಬಲಿಯಾಗಬೇಡಿ. ಎಂಟನೇ ವಿಷಯ, ಸ್ಯಾಡ್ ಸಾತಾನ್ ಗೇಮ್. ಇದು ಡಾರ್ಕ್ ವೆಬ್ನಿಂದ ಬಂದಿದೆ ಎಂದು ಹೇಳಲಾಗುವ ಒಂದು ಗೇಮ್. ಇದನ್ನು ಡೌನ್ಲೋಡ್ ಮಾಡಿದವರು ವಿಚಿತ್ರ ಶಬ್ದಗಳು, ಗುಟ್ಟು ಸಂದೇಶಗಳು ಮತ್ತು ಭಯಾನಕ ಚಿತ್ರಗಳನ್ನು ಕಂಡಿದ್ದಾರೆ. ಕೆಲವು ಆವೃತ್ತಿಗಳು ನಿಮ್ಮ ಫೋನ್ ಕ್ಯಾಮೆರಾದಿಂದ ವಿಡಿಯೋ ರೆಕಾರ್ಡ್ ಮಾಡುವ ವೈರಸ್ ಹೊಂದಿದ್ದವು. ಒಮ್ಮೆ ಇನ್ಸ್ಟಾಲ್ ಮಾಡಿದರೆ ಅಳಿಸಲು ಅಸಾಧ್ಯವಾದದ್ದು. ಒಂಬತ್ತನೇ ವಿಷಯ, M K ultra mind control files. C I A ನಡೆಸಿದ ನಿಜವಾದ ಮನಸ್ಸು ನಿಯಂತ್ರಣ ಪ್ರಯೋಗಗಳ ದಾಖಲೆಗಳು. ಇವುಗಳಲ್ಲಿ ಎಲ್ ಎಸ್ ಡಿ, ಹಿಪ್ನಾಟಿಸಮ್ ಮತ್ತು ಮಾನಸಿಕ ಪರೀಕ್ಷೆಗಳಿವೆ. ಆದರೆ ಕೆಲವು ಕಾಪಿಗಳು ನಕಲಿ, ಕೆಲವು ಅಪಾಯಕಾರಿ ಲಿಂಕ್ಗಳಾಗಿವೆ. ಡೀಪ್ ಆರ್ಕೈವ್ ಹುಡುಕಿದರೆ ಕಾನೂನು ಬಾಹಿರ ಪುಟಕ್ಕೆ ಹೋಗಬಹುದು.
ಹತ್ತನೇ ವಿಷಯ, ರಿಯಲ್ ಕ್ರೈಮ್ ಸೀನ್ ಫೋಟೋಸ್. ಇಂಟರ್ನೆಟ್ನ ಅತಿ ಕತ್ತಲು ಮೂಲಗಳಲ್ಲಿ ಇವು ಇರುತ್ತವೆ. ನಿಜವಾದ ಅಪರಾಧದ ಸ್ಥಳಗಳ ಚಿತ್ರಗಳು ತುಂಬಾ ಅಶಾಂತಗೊಳಿಸುತ್ತವೆ. ಅವುಗಳನ್ನು ನೋಡುವವರು ಸಹ ಮನಃಶಾಂತಿ ಕಳೆದುಕೊಳ್ಳುತ್ತಾರೆ. ಯಾರಾದರೂ ನಿಮಗೆ ಈ ರೀತಿಯಾದಂತಹ ಲೀಕ್ಡ್ ಫೋಟೋ ಕಳಿಸಿದರೆ ತಕ್ಷಣ ಅದನ್ನು ಡಿಲೀಟ್ ಮಾಡಿಬಿಡಿ. ಈ ವಿಡಿಯೋದ ಕೊನೆಯ ವಿಷಯ, ರೆಡಿಟ್ ನಲ್ಲಿ ಒಂದು ಪುಟ ಇದೆ, things you should never Google. ಅಲ್ಲಿ ಜನರು ತಮ್ಮ ಭಯಾನಕ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಆದರೆ ವಿಚಿತ್ರವೆಂದರೆ ನೀವು ಓದಿದಷ್ಟು ಕುತೂಹಲ ಹೆಚ್ಚುತ್ತದೆ. ಆದರೆ ಅದು ಒಂದು ಬಲೆ. ನಿಮ್ಮ ಮನಸ್ಸು ನಿಯಂತ್ರಣವನ್ನು ಕಳೆದುಕೊಂಡು ಮತ್ತೆ ನೋಡಬೇಕೆಂದು ಬಯಸುತ್ತದೆ. ಅದನ್ನೇ ಅಪಾಯದ ಪ್ರಾರಂಭ ಎನ್ನುತ್ತಾರೆ. ವೀಕ್ಷಕರೇ, ಇಂಟರ್ನೆಟ್ ಒಂದು ಸಮುದ್ರದಂತೆ. ಮೇಲ್ಮೈ ಎಷ್ಟೇ ಸುಂದರವಾಗಿದ್ದರೂ ಅದರ ಒಳಗೆ ಭಯಂಕರವಾದಂತಹ ಕತ್ತಲು ಅಡಗಿರುತ್ತದೆ. ಒಂದು ಸರಳ ಹುಡುಕಾಟದ ಹಿಂದೆ ಯಾವ ಅಪಾಯ ಇದೆ ಎಂದು ಗೊತ್ತಾಗುವುದಿಲ್ಲ. ಹೀಗಾಗಿ ಮುಂದಿನ ಬಾರಿ ನೀವು ಯಾವುದಾದರೂ ವಿಚಿತ್ರ ವಿಷಯಗಳನ್ನು ಹುಡುಕಬೇಕೆಂದರೆ ಈ ವಿಡಿಯೋವನ್ನು ನೆನಪಿಸಿಕೊಳ್ಳಿ. ಕೆಲವು ವಿಷಯಗಳು ತಿಳಿಯದೇ ಇರುವುದೇ ಒಳ್ಳೆಯದು. ಕೆಲವು ವಿಷಯಗಳನ್ನು ತಿಳಿದುಕೊಂಡು ಎಚ್ಚರವಾಗಿರುವುದು ಬಹುಮುಖ್ಯ. ಸುರಕ್ಷಿತವಾಗಿರಿ, ಜಾಣ್ಮೆಯಿಂದ ಇರಿ. ಕುತೂಹಲ ಒಳ್ಳೆಯದು, ಅದಕ್ಕಿಂತ ಮುಂಚೆ ಎಚ್ಚರಿಕೆ ಇರಲಿ. ಇಂತಹ ಆಸಕ್ತಿದಾಯಕ ಮಾಹಿತಿಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.